ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತಿನ ದಿನ ವಿಶೇಷವಾಗಿ ಗುರುರಾಯರ ಅನುಗ್ರಹ ಪಡೆಯಲು ನಾವು ಏನು ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ಈ ಆಷಾಢ ಮಾಸದ ಗುರುವಾರದ ದಿನಗಳಲ್ಲಿ ನೀವು ರಾಯರ ಅನುಗ್ರಹಕ್ಕಾಗಿ ನಿಮ್ಮ ಮನೆಯಲ್ಲಿ ಅಥವಾ ರಾಯರ ಮಠಗಳಲ್ಲಿ ನೀವು ಈ ನೈವೇದ್ಯಗಳನ್ನು ಅರ್ಪಿಸೋದ್ರಿಂದ ರಾಯರ ಅನುಗ್ರಹನ ನೀವು ಅತಿ ಶೀಘ್ರವಾಗಿ ಪಡೆಯುವಂಥದ್ದಾಗುತ್ತೆ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ, ಮುಖ್ಯವಾಗಿ ಆಷಾಢ ಮಾಸದ ಒಂದು ಐದು ಗುರುವಾರ ಬಂದಿರುತ್ತೆ. ಅಂತಹ ಐದು ಗುರುವಾರಗಳು ನೀವು ಯಥಾ ಪ್ರಕಾರ ರಾಯರಿಗೆ ಯಾವ ರೀತಿ ಮನೆಯಲ್ಲಿ ಪೂಜೆಗೆ ಅಲಂಕಾರ ಮಾಡಿ ಎಲ್ಲ ಸಿದ್ಧತೆಗಳನ್ನು ಮಾಡಿ ತುಪ್ಪದ ದೀಪಗಳನ್ನು ಹಚ್ಚಿ ತದನಂತರ ರಾಯರಿಗೆ ಇಂತಹ ನೈವೇದ್ಯಗಳನ್ನು ಗುರುವಾರದ ದಿನಗಳಲ್ಲಿ ನೀವು ಮಾಡಿ ಇಡೋದ್ರಿಂದ ರಾಯರ ಕೃಪೆಗೆ ನೀವು ಪಾತ್ರರಾಗ್ಬೋದು. ಅದರಲ್ಲೂ ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಳೋ ಅಂಥವ್ರು ಮಾಡ್ಬೋದು. ಅದರಲ್ಲೂ ವಿಶೇಷವಾಗಿ ರಾಯರ ಮಠಗಳಿಗೆ ನೀವು ನೈವೇದ್ಯವಾಗಿ ರಾಯರಿಗೆ ಮಠಗಳಲ್ಲಿ ನೀವು ಹೋಗಿ ರಾಯರ ಹೆಸರಿನಲ್ಲಿ ಸಂಕಲ್ಪ ಮಾಡಿಸಿ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರಗಳು, ನಿಮ್ಮ ಯಾವ ಕೆಲಸ ಆಗಬೇಕು ಅಂತ ನಿಮಗೆ ಈ ಇದೆಯೋ ಆ ಕೆಲಸಗಳು ಅತಿ ಶೀಘ್ರವಾಗಿ ಆಗಬೇಕು ಅಂತ ಬಯಸೋವಂಥವ್ರು ರಾಯರ ಮಠಗಳಿಗೆ ಹೋಗಿ ಮಾವಿನ ಹಣ್ಣಿನ ಸ್ವೀ ಸ್ವೀಕರಣೆ ಅಂತ ಅಂತಾರೆ, ಸ್ವೀಕರಣೆ ಅಂತಾರೆ. ಅದನ್ನು ನೀವು ಮಾಡಿಸಿ ರಾಯರಿಗೆ ನೈವೇದ್ಯವಾಗಿ ಇಡೋದಕ್ಕೆ ನೀವು ಅಲ್ಲಿ ಮಠಗಳಲ್ಲಿ ದುಡ್ಡು ಕೊಟ್ಟು ಅಥವಾ ಮಾವಿನ ಹಣ್ಣನ್ನು ನೀವು ತಗೊಂಡೋಗಿ ಸಕ್ಕರೆ, ಹಾಲು, ಏಲಕ್ಕಿ ಕಾಯನ್ನು ನೀವು ತಗೊಂಡೋಗಿ ಕೊಟ್ಟು ರಾಯರಿಗೆ ವಿಶೇಷವಾಗಿ ನೈವೇದ್ಯಕ್ಕೆ ಅಂತ ಮಾವಿನ ಹಣ್ಣಿನ ಸ್ವೀಕರಣೆಯನ್ನು ನೀವು ಮಾಡಿಸೋದ್ರಿಂದ ಖಂಡಿತವಾಗ್ಲೂ ನೀವು ಅಂದ್ಕೊಂಡಿರೋಂಥ ಎಲ್ಲ ಕೆಲಸಗಳು ಸಕ್ಸಸ್ ಆಗುತ್ತೆ. ಮತ್ತು ಗುರುರಾಯರಿಗೆ ಮಾವಿನ ಹಣ್ಣಿನ ಸ್ವೀಕರಣೆ ಅಂದರೆ ತುಂಬ ಅತಿ ಅತಿ ಪ್ರಿಯವಾಗಿರುತ್ತೆ. ಅಂತಹ ಸ್ವೀಕರಣೆಯನ್ನು ನಾವು ವಿಶೇಷವಾಗಿ ನಾವು ರಾಯರ ಮಠಗಳಲ್ಲಿ ಮಾಡಿಸೋದ್ರಿಂದ ನಮ್ಮ ಬೇಡಿಕೆಗಳು ಬೇಗನೆ ನೆರವೇರುತ್ತೆ. ಅದರಲ್ಲೂ ವಿಶೇಷವಾಗಿ ಗುರುವಿನ ಅನುಗ್ರಹ, ಅಕಸ್ಮಾತು ನಮಗೆ ರಾಹು ದೋಷಗಳಿದ್ದರೆ ಆ ದೋಷಗಳಿಂದ ಮುಕ್ತಿ ಆಗಬೇಕು ಅಂದಾಗ ಹಳದಿ ಬಣ್ಣದ ವಸ್ತುಗಳನ್ನು ನಾವು ಕೊಟ್ಟಾಗ ಗುರುವಿನ ಅನುಗ್ರಹ ನಮಗೆ ಬರಬೇಕು ಅಂದಾಗ ನಾವು ಈ ರೀತಿಯ ನೈವೇದ್ಯಗಳನ್ನು ಅರ್ಪಣೆ ಮಾಡಬೇಕಾಗುತ್ತೆ. ಗುರುರಾಯರಿಗೆ ಮಾವಿನ ಹಣ್ಣಿನ ಸ್ವೀಕರಣೆ ಅಂದರೆ ಬಲು ಪ್ರೀತಿಯಾಗಿರುತ್ತೆ. ಅದನ್ನು ನೀವು ಮಾಡಿಸೋ ಅಂಥದ್ದನ್ನು ಮಾಡ್ಬೋದು. ಅದಾದಮೇಲೆ ನೀವು ವಿಶೇಷವಾಗಿ ರಾಯರಿಗೆ ನಾಳೆ ದಿನ ಗುರುವಾರದ ದಿನ ನೀವು ಮಾವಿನ ಹಣ್ಣಿನ ಯಾರಿಗೆ ಸಂತಾನ ಆಗಬೇಕು ಅಂತ ಬಯಸ್ತಾ ಇದ್ದೀರಾ, ಅಥವಾ ಯಾರಿಗೆ ಅತಿ ಶೀಘ್ರವಾಗಿ ಮದುವೆ ಆಗಬೇಕು ಅಂತ ಬಯಸ್ತಾ ಇದ್ದೀರಾ, ಅಥವಾ ಅನಾರೋಗ್ಯದ ಸಮಸ್ಯೆಗಳಿದೆ ಅಂತ ಅಂತ ಇದ್ದೀರಾ, ಅಂಥವರು ಅದರಿಂದ ಮುಕ್ತಿ ಬರಬೇಕು ಅಂತ ಅಂದರೆ ವಿಶೇಷವಾಗಿ ಮಾವಿನ ಹಣ್ಣಿನ ರಸದಿಂದ ರಾಯರ ಬೃಂದಾವನಕ್ಕೆ ಅಭಿಷೇಕ ಮಾಡಿಸೋ ಅಂಥದ್ದನ್ನು ನೀವು ಮಾಡಿದಾಗ ಖಂಡಿತವಾಗ್ಲೂ ಸಾರಿ ಯಾವುದೇ ರೀತಿಯ ಸಂತಾನಕ್ಕೆ ಸಮಸ್ಯೆ ಇದೆ, ದೋಷ ಇದೆ ಅಂದಾಗ ಆ ದೋಷಗಳೆಲ್ಲ ಹೋಗೋದಕ್ಕೆ ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ಆಮೇಲೆ ಗುರುವಿನ ಅನುಗ್ರಹ ಇಲ್ದಲೆ ಮದುವೆ ಮುಂದೆ ಮುಂದೆ ಹೋಗ್ತಾ ಇದೆ, ಯಾವ ಸಂಬಂಧಗಳು ಕೈಗೂಡ್ತಾ ಇಲ್ಲ ಅಂದಾಗ ಗುರುರಾಯರ ಅನುಗ್ರಹಕ್ಕೆ, ಗುರುವಿನ ಅನುಗ್ರಹಕ್ಕೆ ನಾವು ರಾಯರ ಮೂಲ ಬೃಂದಾವನಕ್ಕೆ ಮಾವಿನ ಹಣ್ಣಿನ ರಸದಿಂದ ಅಭಿಷೇಕ ಮಾಡಿಸೋಂಥ ಸಂದರ್ಭದಲ್ಲಿ ಯಾವುದೇ ರೀತಿಯ ದೋಷಗಳಿದ್ದರೂ ಆ ದೋಷಗಳೆಲ್ಲ ಹೋಗೋದಕ್ಕೆ ಕಾರಣ ಆಗುತ್ತೆ. ಅಕಸ್ಮಾತು ನಿಮ್ಮ ಜೀವನದಲ್ಲಿ ಅನಾದಿ ಸಾರಿ ತುಂಬ ದಿನದಿಂದ ಕಾಯಿಲೆಗಳಿಂದ ಬರ್ತಾ ಇದೆ, ನರಳ್ತಾ ಇದ್ದೀವಿ, ಆ ರೋಗಗಳಿಂದ ನಮಗೆ ಮಾತ್ರೆ ನುಂಗಿ ನುಂಗಿ ಸಾಕಾಗ್ಬಿಟ್ಟಿದೆ, ನಮಗೇನು ಕಾಯಿಲೆ ಇದೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ, ಅದರಿಂದ ನಾವು ಆಚೆ ಬರಬೇಕು ಅಂತ ಬಯಸೋವಂಥವ್ರು ರಾಯರ ಮೂಲ ಬೃಂದಾವನಕ್ಕೆ ಮಾವಿನ ಹಣ್ಣಿನ ರಸದಿಂದ ಮಾಡಿದ ಅಭಿಷೇಕದ ತೀರ್ಥನ ನೀವು ಅಭಿಷೇಕ ಮಾಡಿದ ನಂತರ ಅರ್ಚಕರ ಹತ್ರ ಆ ತೀರ್ಥನ ನೀವು ಈಸ್ಕೊಂಬಂದು ಸೇವನೆ ಮಾಡೋದ್ರಿಂದ ಯಾವುದೇ ರೀತಿಯ ರೋಗಗಳಿದ್ದರೆ ಅದು ಖಂಡಿತವಾಗ್ಲೂ ವಾಸಿ ಆಗುತ್ತೆ. ಅದನ್ನು ನೀವು ಪ್ರಯತ್ನ ಮಾಡ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ವಿಶೇಷವಾಗಿ ಮನೆಗಳಲ್ಲಿ ನೀವು ರಾಯರಿಗೆ ನೈವೇದ್ಯಗಳನ್ನು ಇಡೋ ಅಂಥವ್ರು ನಾಳೆ ದಿನ ವಿಶೇಷವಾಗಿ ಆಷಾಢದ ಗುರುವಾರದ ದಿನಗಳಲ್ಲಿ, ಐದು ಗುರುವಾರಗಳ ದಿನದಲ್ಲಿ ನೀವು ರಾಯರ ನೈವೇದ್ಯಕ್ಕಾಗಿ ತುಳಸಿ ದಳನ ನೀವು ಇಡೋ ಅಂಥದ್ದನ್ನು ನೀವು ಮಾಡಬೇಕು. ಅಂದರೆ ಹಯಗ್ರೀವ ಅಂತ ಬರುತ್ತೆ, ಆ ಹಯಗ್ರೀವನ ನೀವು ತಯಾರು ಮಾಡಿ ಅದಕ್ಕೆ ಒಂದು ದಳ ತುಳಸಿ ದಳನ ನೀವು ಹಾಕಿ ನೈವೇದ್ಯವಾಗಿ ಇಡೋದ್ರಿಂದ ರಾಯರ ಅನುಗ್ರಹ ಕೃಪೆಗೆ ನೀವು ಪಾತ್ರರಾಗ್ಬೋದು. ಅದರಲ್ಲೂ ವಿಶೇಷವಾಗಿ ರಾಯರ ನೈವೇದ್ಯಕ್ಕೆ ನೀವು ಗುರುವಾರ, ಆಷಾಢದ ಗುರುವಾರದ ದಿನಗಳಲ್ಲಿ ಕಲ್ಲು ಸಕ್ಕರೆಯನ್ನು ನೀವು ಇಡೋದ್ರಿಂದ ಅದನ್ನು ನೀವು ದೇ ರಾಯರ ಮುಂದೆ ಇಟ್ಟು ತದನಂತರ ನೀವು ಅಲ್ಲಿ ಬರುವಂಥ ಮಕ್ಕಳಿಗೆ ನೀವು ಗುರು ಅದು ವಯಸ್ಸಾದಂಥವರಿಗೆ ನೀವು ಆ ಕಲ್ಲು ಸಕ್ಕರೆನ ಹಂಚೋದ್ರಿಂದ ರಾಯರ ಅನುಗ್ರಹನ ನಾವು ಪಡ್ಕೊಬೋದು. ಹಯಗ್ರೀವ ಅಂದರೆ ರಾಯರಿಗೆ ತುಂಬ ಇಷ್ಟ, ಹಾಗಾಗಿ ಹಯಗ್ರೀವ ನೈವೇದ್ಯನ ನೀವು ಇಡೋ ಅಂಥದ್ದನ್ನು ಮಾಡಬೇಕಾಗುತ್ತೆ. ಅದರಲ್ಲೂ ರಾಯರಿಗೆ ಪಚ್ಚ ಬಾಳೆಹಣ್ಣು ಅಂದರೆ ತುಂಬ ಇಷ್ಟ, ಆ ನೈವೇದ್ಯನ ನೀವು ರಾಯರ ಕೃಪೆಗೆ ನೀವು ಇಡೋ ಅಂಥದ್ದನ್ನು ಮಾಡ್ಬೋದು. ಒಣ ದ್ರಾಕ್ಷಿಗಳನ್ನು ನೀವು ಇಡೋ ಅಂಥದ್ದನ್ನು ನೀವು ಮಾಡ್ಬೋದು. ಗೋಡಂಬಿಗಳನ್ನು ಇಡೋ ಅಂಥದ್ದನ್ನು ಮಾಡ್ಬೋದು. ಮತ್ತು ತೆಂಗಿನಕಾಯಿನ ನೀವು ನೈವೇದ್ಯವಾಗಿ ಇಡ್ಬೋದು. ಅಂದರೆ ತೆಂಗಿನಕಾಯಿ ಒಡೆಯೋದಲ್ಲ, ತೆಂಗಿನಕಾಯಿಯಿಂದ ತಯಾರು ಮಾಡಿದಂತಹ ಅಂದರೆ ಅವಲಕ್ಕಿ, ಬೆಲ್ಲ.
ತುಪ್ಪ, ಕಾಯಿ ತುರಿನ ಹಾಕಿ ನೀವು ನೈವೇದ್ಯನ ಮಾಡಿ ರಾಯರಿಗೆ ನೀವು ಇಡೋದ್ರಿಂದ ರಾಯರಿಗೆ ತುಂಬ ಇಷ್ಟ ಆಗುತ್ತೆ. ಮತ್ತು ನೀವು ರಾಯರಿಗೆ ತಾಂಬೂಲ ಇಡೋ ಅಂಥದ್ದನ್ನು ಮಾಡಬೇಕು. ತಾಂಬೂಲ ಅಂದರೆ ವೀಳ್ಯದೆಲೆ ಮತ್ತು ಅಡಿಕೆನ ನೀವು ಇಡೋ ಅಂಥದ್ದನ್ನು ನೀವು ಮಾಡಿದಾಗ ಖಂಡಿತವಾಗ್ಲೂ ನೀವು ರಾಯರ ಕೃಪೆಗೆ ನೀವು ಪಾತ್ರರಾಗ್ಬೋದು. ರಾಯರಿಗೆ ಇಂಥ ವಸ್ತುಗಳನ್ನು ನೈವೇದ್ಯವಾಗಿ ನಾವು ಇಟ್ಟಾಗ ರಾಯರ ಆಶೀರ್ವಾದ ಖಂಡಿತವಾಗ್ಲೂ ಸಿಗುತ್ತೆ. ಅದರಲ್ಲೂ ಈ ಆಷಾಢ ಮಾಸದ ಗುರುವಾರದ ದಿನಗಳಲ್ಲಿ ನೀವು ಈ ರೀತಿ ಸೇವೆಗಳನ್ನು ಮಾಡಿದಾಗ ನಿಮಗೆ ರಾಯರ ಅನುಗ್ರಹದ ಜೊತೆಗೆ ಗುರುಗ್ರಹದ ಅನುಗ್ರಹ ಕೂಡ ಸಿಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.